ಮಂಗಳೂರಿನಲ್ಲಿ ಒಂದು ರೆಕಾರ್ಡ್ ಆಗುತ್ತೆ, ನೂರ ಎಪ್ಪತ್ತು ಗಂಟೆಗಳದ್ದು, ಸಂತ ಅಲೋಷಿಯಸ್ ಕಾಲೇಜಿನಲ್ಲಿ ರೆಮೋನಾ ಪಿರೇರಾ ಎಂಬುದು.
ಹ್ಮ್ ಹೌದು, ಎಸ್.
ಇದರ ಬಗ್ಗೆ ಏನಾದರೂ ನಿಮಗೆ ಗೊತ್ತಿತ್ತಾ ಅಥವಾ ಆ, ಇವರ ದಾಖಲೆ ಆಗಿದೆ, ಇದನ್ನು ಮುರಿಬೇಕು ಎಂಬ ಉದ್ದೇಶವ ಏನು?
ಮುರಿಬೇಕು ಅನ್ನೋ ಉದ್ದೇಶ ಇರಲಿಲ್ಲ. ಆ್ಯಕ್ಚುಲಿ ಮಿಸ್ಕನ್ಸೆಪ್ಷನ್ ಇದೆ ತುಂಬ.
ಹ್ಮ್. ಇದರ ಬಗ್ಗೆ ಕೇಳಿದಾರ?
ನಾನು
ನಾನೇ ಮೊದಲು ಕೇಳುದಾ?
ಇಲ್ಲ ಇಲ್ಲ ಕೇಳ್ತಾ ಇದ್ದಾರೆ. ನಾನು ಹೋದಾಗ ಇಂಥ ಅವಳದ್ದು ಮುರಿತಿದ್ಯಾ ಅಂತ ಹಾಗೆ ಕೇಳೋರಿದ್ದಾರೆ.
ಹಾಂ ಹಾಂ. ಹ್ಮ್
ಬಟ್ ಆ್ಯಕ್ಚುಲಿ ಮುರಿಬೇಕಂತ ಏನಿಲ್ಲ, because ಇದಕ್ಕೆ ಈ ಥರದ್ದೊಂದು ಸಾಧನೆ ಮಾಡ್ಲಿಕ್ಕೆ ಹೊರಡಬೇಕಾದ್ರೆ ತುಂಬ ತಿಂಗಳಿಂದ ನಾವು ಪ್ಲ್ಯಾನ್ ಮಾಡಬೇಕಾಗ್ತದೆ, ಪರಿಶ್ರಮ ಬೇಕು, ಎಲ್ಲ ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅವಳನ್ನು ನೋಡಿ ನಾನು ಇನ್ಸ್ಪೈರ್ ಆಗಲಿಕ್ಕೆ ನನಗೆ ತುಂಬ ಸಿಕ್ಕಿದೆ.
ಹ್ಮ್
ಸೊ ನನಗೆ ಒಂದು ಎಕ್ಸ್ಟ್ರಾ ಐಡಿಯಾ ಬಂತು, ಈ ಥರ ಮಾಡ್ಬೋದು ಅಂತ.
ಹ್ಮ್ ಹ್ಮ್
ನನಗೆ ಅವಳನ್ನು ನೋಡಿ ಶಾಕ್ ಆಯಿತು, ಇವಳು ಮಾಡ್ತಾ ಇದ್ದಾಳಂತ. ಆ್ಯಕ್ಚುಲಿ ಅವಳನ್ನು ಕೇಳಿದರೆ ಅವಳು ಹೇಳ್ಬೋದು, ಲೈಕ್ ಈಗ ಡ್ಯಾನ್ಸರ್ಸಲ್ಲಿ ಆಗಲಿ ಕಲೆಯಲ್ಲಿ ಇರುವವರಿಗಾಗಲಿ ಒಬ್ರನ್ನ ನೋಡಿದರೆ ಒಬ್ಬರಿಗೆ ಮತ್ಸರ ಅದೆಲ್ಲ ಇರೋದಿಲ್ಲ ಯೂಶ್ವಲಿ.
ಹ್ಮ್ ಹ್ಮ್
ನನಗೆ ಇಲ್ಲ, ನನಗೆ ಅವಳು ಬೆಳೆದದ್ದು ಖುಷಿ. ಇನ್ನು ನೆಕ್ಸ್ಟ್ ನನ್ನ ಸ್ಟೂಡೆಂಟ್ಸ್ ಯಾರಾದರೂ ಅಥವಾ ನಂದು ಕಲೀಗ್ಸ್ ಅಥವಾ ಯಾರಾದರೂ ಯಾರೇ ಏನೇ ಸಾಧನೆ ಮಾಡೋದಾದ್ರೂ ನಾನು ಫುಲ್ ಸಪೋರ್ಟ್ ಮಾಡ್ತೇನೆ.
ಹ್ಮ್ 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 ಹ್ಮ್
ಆ ಥರದ್ದೇನೂ ಇಲ್ಲ. ನಾನೊಂದು ಟೀಚರ್ ಆಗಿ I shouldn't be jealous of anyone.
Hmm
So ಅದೊಂದು ನನಗೆ ಪ್ರೌಡ್ ಫೀಲ್ ಇದೆ ನನ್ನ ಮೇಲೇ.
ಹ್ಮ್
ನಾನೇನೋ ಮಾಡ್ಲಿಕ್ಕೆ ಹೊರಟಿದ್ದೇನೆ, ಅದರಿಂದ ನನಗೆ ಏನೂ ಬ್ಯಾಡ್ ಇಂಟೆನ್ಷನ್ ಇಲ್ಲ.
ಹ್ಮ್
ನನ್ನ ಸಾಧನೆ ನಾನು ಮಾಡ್ತಾ ಇದ್ದೇನೆ ಅಷ್ಟೆ.
ಹ್ಮ್ ಹ್ಮ್.